ನಮಸ್ತೆ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತು ಹೇಳೋಕೊಟ್ಟಿರೋ ವಿಚಾರ ಇದು ನೀವು ಕೇಳಿರ್ತೀರಾ, ಈ ಥರ ಸಮಸ್ಯೆಗಳನ್ನ ನೀವು ಫೇಸ್ ಮಾಡಿರ್ತೀರಾ. ಸ್ನೇಹಿತರೆ, ಏನಂದರೆ ಈ ವಿಡಿಯೋದಲ್ಲಿರೋ ಹುಡುಗ ಅವನಿಗೆ ಕಾಲಿಲ್ಲ, ಕೃತಕವಾಗಿ ಕಾಲು ಹಾಕಿಸ್ಕೊಂಡು ಡೆಲಿವರಿ ಬಾಯ್ ಕೆಲಸ ಮಾಡ್ತಾಯಿದ್ದಾನೆ ಸ್ವಾಭಿಮಾನದಿಂದ. ಇಂಥ ಹುಡುಗನ ನೋಡಿದಾಗ ನಾವು ಒಂದು ಫೋಟೋ ತೆಗೆದು, ವಿಡಿಯೋ ತೆಗೆದು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಂಟೆಂಟ್ ಬರೆದು ಹಾಕಿ ವೈರಲ್ ಮಾಡಿ ಎಲ್ರಿಗೂ ಸ್ಫೂರ್ತಿ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಇದು ನಮಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಾನು ಹೇಳ್ತೀನಿ ಸ್ನೇಹಿತರೆ, ಇಂಥವ್ರು ನಮ್ಮಂಥವ್ರು ಸ್ಫೂರ್ತಿ ಆಗಬೇಕಾಗಿಲ್ಲ ಸ್ನೇಹಿತರೆ. ಯಾಕಂದರೆ ನಾವು ನೀವೆಲ್ಲ ಸಣ್ಣ ಪುಟ್ಟ ಕೆಲಸಗಳು ಮಾಡಿಕೊಂಡು ನಮ್ಮ ಶಕ್ತಿ ಸಹ ಅನುಸಾರವಾಗಿ ನಮ್ಮ ಟ್ಯಾಲೆಂಟ್ ತಕ್ಕನಾಗಿ ಏನೋ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ನಾವೇನು ಯಾರಿಗೇನು ಭಾರವಾಗಿಲ್ವಲ್ಲ. ಇಂಥವ್ರು ಎಂಥವ್ರಿಗೆ ಎಕ್ಸಾಂಪಲ್ ಆಗಬೇಕು ಗೊತ್ತಾ? ಇಂಥವ್ರು ಎಂಥವ್ರು ಸ್ಫೂರ್ತಿ ಆಗಬೇಕು ಗೊತ್ತಾ? ರೋಡ್ ಸೈಡು ರಾತ್ರೋರಾತ್ರಿ ಅಮಾಯಕರು ಓಡಾಡ್ತಿರುವಂಥದ್ದನ್ನೇ ಗಮನಿಸ್ಕೊಂಡು ಕಿಡಿಗೇಡಿ ಗ್ರೂಪು ಅವ್ರ ಮೇಲೆ ದಾಳಿ ಮಾಡಿ, ರಾಬರಿ ಮಾಡಿ, ಅವ್ರ ಹತ್ರ ಇರೋ ಮೊಬೈಲು, ದುಡ್ಡು, ಕಾಸು, ಕರಿಮಣಿ, ಇನ್ನೊಂದು ಮತ್ತೊಂದು ಮಗದೊಂದು ಕಿತ್ಕೊಂಡು ಅವ್ರ ಮೇಲೆ ದಾಳಿ ಮಾಡಿ ಅವ್ರ ಜೀವನ ತೆಗೆ ಕೇಸಲ್ವಲ್ಲ ಒಂದು ಗ್ರೂಪು. ಅದಾದರೆ ರೋಡ್ ಸೈಡು ದಿನಗೂಲಿ ವ್ಯಾಪಾರ ಮಾಡಿಕೊಂಡು ಮಳೆ, ಗಾಳಿ, ಬಿಸಿಲು ಅನ್ನೋದು ನೋಡದೆ ಬದುಕ್ತಾ ಇರ್ತಾರಲ್ಲ, ಅವ್ರ ಹತ್ರ ಹತ್ತು, ಇಪ್ಪತ್ತು, ಮೂವತ್ತು ವಸೂಲಿ ಮಾಡ್ತಾರಲ್ಲ, ಇನ್ನೊಂದು ಗ್ರೂಪ್ ಅದು. ಇಂಥ ಗ್ರೂಪ್ಗಳಿಗೆ ಇಂಥವ್ರಿಗೆ ಇದು ಎಕ್ಸಾಂಪಲ್ ಆಗಬೇಕು, ಇಂಥವ್ರಿಗೆ ಇದು ಸ್ಫೂರ್ತಿ ಆಗಬೇಕು. ಒಂದು ಕಡೆ ತಲೆ ಹೊಡ್ಕೊಂಡು ಇನ್ನೊಂದು ಕಡೆ ತಲೆ ಹಿಡ್ಕೊಂಡು ಬದುಕ್ತಿರೋರ ಮಧ್ಯ ನಾವು ತಲೆ ಓಡಿಸಿ ಕಷ್ಟಪಟ್ಟು ಬದುಕ್ತಿದ್ದೀವಲ್ಲ, ನಮ್ಮಂಥವ್ರಿಗೆ ಇದು ಎಕ್ಸಾಂಪಲ್ ಆಗಬಾರ್ದು, ನಮ್ಮಂಥವ್ರಿಗೆ ಇದು ಸ್ಫೂರ್ತಿ ಆಗಬಾರ್ದು ಸ್ನೇಹಿತರೆ. ಯಾರು ಆ ತಲೆ ಹೊಡ್ಕೊಂಡು ಬದುಕ್ತಾ ಇದ್ದಾರೆ, ಯಾರು ತಲೆ ಹಿಡ್ಕೊಂಡು ಬದುಕ್ತಿದ್ದಾರೆ ಅಂಥವ್ರಿಗೆ ಇದು ತಲುಪೋ ತನಕ ಶೇರ್ ಮಾಡಿ ಸ್ನೇಹಿತರೆ. ಜೈ ಕರ್ನಾಟಕ ಬಲ ಅಜೇಯಂ. ನಮಸ್ತೆ.
ತಲೆ ಒಡೆಯೋ ಜನರೆದುರು ದೇವರೇ ಮರೆಯಾದ, ನೀನ್ಯಾವ ಲೆಕ್ಕಾನೋ ಜೋಗಿ.